ನಡೆದಾಡುವ ದೇವರು ಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳ ನೂರ ಹದಿನೆಂಟನೇ ಜಯಂತ್ಯೋತ್ಸವ. ಗಂಗಾವತಿ. ಅನಾಥ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಕಲ್ಪಿಸುವುದರ ಮೂಲಕ ಅಲ್ಲಿನ ವಿದ್ಯಾರ್ಥಿಗಳು ದೇಶ ವಿದೇಶದಲ್ಲಿ ಉನ್ನತ ಸ್ಥಾನದಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ಸಿದ್ಧಗಂಗಾ ಮಠದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಅನುಗ್ರಹದಿಂದ ಎಂಬ ಸತ್ಯವನ್ನ ಅರಿತುಕೊಳ್ಳಬೇಕೆಂದು ಪ್ರಾಚಾರ್ಯ ಶಿವಾನಂದ ಮೇಟಿ ಹೇಳಿದರು. ಅವರು ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ಕಲಿತ ಹಳೆ ವಿದ್ಯಾರ್ಥಿಗಳು ಹಾಗೂ ಗಂಗಾವತಿಯ ಭಕ್ತಾದಿಗಳು ನಗರದ ಶ್ರೀ ಕೊಟ್ಟೂರು ಬಸವೇಶ್ವರ ವೇದಿಕೆಯಲ್ಲಿ ಜರುಗಿದ ನಡೆದಾಡುವ ದೇವರು ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ನೂರ ಹದಿನೆಂಟನೇ ಜಯಂತ್ಯೋತ್ಸವ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳು ತಮ್ಮ ಶಾಲೆಯ ಜೀವನವನ್ನ ಸ್ಮರಿಸಿದರು. ಉಪನ್ಯಾಸಕ ಎ ಕೆ ಮಹೇಶ್ ಕುಮಾರ್ ಸ್ವಾಗತಿಸಿದರು. ನಿಜಲಿಂಗಪ್ಪ ಮೆಣಸಿಗಿ, ಅರಳಿ ಶೇಖರಪ್ಪ, ಮಲ್ಲಿಕಾರ್ಜುನ ಹಸಕೇರ, ಪಂಪಣ್ಣ ಬಸವರಾಜ್, ಚಂದ್ರಶೇಖರ್ ಅಕ್ಕಿ, ಇತರೆ ಹಳೆ ವಿದ್ಯಾರ್ಥಿಗಳು ಹಾಗೂ ಭಕ್ತರು ಪಾಲ್ಗೊಂಡಿದ್ದರು.
ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ ನೂರ ಹದಿನೆಂಟನೆಯ ಜನ್ಮ ದಿನೋತ್ಸವವನ್ನು ಸಿದ್ಧಗಂಗಾ ಶ್ರೀಗಳ ಜನ್ಮ ದಿನಾಚರಣೆಯ ಅಂಗವಾಗಿ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಪ್ರತಿ ವರ್ಷ ಗುರುವಂದನ ಕಾರ್ಯಕ್ರಮ ಅನ್ನುವ ರೀತಿಯಲ್ಲಿ ಸಿದ್ಧಗಂಗಾ ಶ್ರೀಗಳ ಕುರಿತು ನಾವು ಯಾಕೆ ಅವರ ಜನ್ಮ ದಿನಾಚರಣೆಯನ್ನು ಗುರುವಂದನ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೇವೆ ಅಂತಂದ್ರೆ, ಬಹುಶಃ ಇಡೀ ಕರ್ನಾಟಕದಲ್ಲಿ ಹಲವಾರು ಮಠಮಾನ್ಯಗಳಿದ್ದಾವೆ. ಎಲ್ಲ ಮಠಮಾನ್ಯಗಳಲ್ಲಿ ಪ್ರಸಾದ, ದಾಸೋಹ ಸಂಸ್ಕೃತಿ ಇರುವಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಸಿದ್ಧಗಂಗಾ ಮಠದಲ್ಲಿ ನಡೀತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಮೂಲಭೂತ ಉದ್ದೇಶ ಏನಾಗಿದೆ ಅಂತಂದ್ರೆ, ಅಸಕ್ತರಿಗೆ, ಅನಾಥರಿಗೆ ವಿದ್ಯೆಯನ್ನು ಕೊಡಬೇಕು ಅಂತಕ್ಕಂಥ ಮೊದಲ ಯೋಚನೆ ಮಾಡಿರ್ತಕ್ಕಂಥವ್ರು ಸಿದ್ಧಗಂಗಾ ಶ್ರೀಗಳು. ಬಹುಶಃ ಎಷ್ಟೋ ಜನ ಅನಾಥರಾಗಿ ಬದುಕಿರ್ತಕ್ಕಂಥವರಿಗೆ ವಿದ್ಯೆಯನ್ನು ಕೊಡುವುದರ ಮೂಲಕವಾಗಿ ಉನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಒಬ್ಬ ತ್ಯಾಗಿ ಯಾರಾದ್ರೂ ಇದ್ರೆ, ಯೋಗಿ ಯಾರಾದ್ರೂ ಇದ್ರೆ ಅದು ಸಿದ್ಧಗಂಗಾ ಶ್ರೀಗಳು ಅಂತ ಹೇಳ್ಬೋದು ನಾವು. ಹಲವಾರು ಕಾರ್ಯಕ್ರಮಗಳನ್ನು ಮಾಡುವಾಗ ನಾವು ವಿದೇಶಗಳಲ್ಲಿ ಕೂಡ ಸಿದ್ಧಗಂಗಾ ಮಠದಲ್ಲಿ ಓದಿರ್ತಕ್ಕಂಥ ಹಲವಾರು ವಿದ್ಯಾರ್ಥಿಗಳು ವಿದೇಶದಲ್ಲಿ ಉನ್ನತ ಹುದ್ದೆಯಲ್ಲಿ ಇರುವಂಥದ್ದನ್ನು ನೋಡ್ ನೋಡಿದ್ದೇವೆ ನಾವು. ನಾವೀಗೇನು ನಮ್ಮ ಭಾರತದಲ್ಲಿ ಇಸ್ರೋ ಇರ್ಬೋದು ಮತ್ತು ಅಮೇರಿಕದಲ್ಲಿ ಇರ್ತಕ್ಕಂಥ ನಾಸಾ ಇರ್ಬೋದು, ಅಲ್ಲಿ ಕೂಡ ವಿಜ್ಞಾನಿಗಳಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಹಲವಾರು ವಿಜ್ಞಾನಿಗಳನ್ನ ನಾಸಾ ಮತ್ತು ಇಸ್ರೋದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂದ್ರೆ ಅದು ಸಿದ್ಧಗಂಗಾ ಶ್ರೀಗಳ ಆಲೋಚನೆ ಎಂಥದ್ದಾಗಿತ್ತು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಸಿದ್ಧಗಂಗಾ ಶ್ರೀಗಳು ನಮ್ಗೆ ಯಾಕೆ ನಡೆದಾಡು ದೇವರು ಅಂತ ಕಾಣಿಸ್ತಾರೆ ಅಂತಂದ್ರೆ, ಅವರ ಆಲೋಚನೆಗಳು ಏನಾಗಿತ್ತು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಜಾತಿ, ಮತ, ಧರ್ಮ, ಪಂಥ ಇವು ಯಾವೂ ಕೂಡ ಅವರ ದೃಷ್ಟಿಯಲ್ಲಿ ಯಾಕೆ ಬರಲಿಲ್ಲ ಅಂತಂದ್ರೆ, ಅವರ ಆಲೋಚನೆ ಒಂದೇ ಆಗಿತ್ತು. ಈ ಪ್ರಪಂಚದಲ್ಲಿ ಬದುಕುವ ಪ್ರತಿಯೊಬ್ಬರಿಗೂ ಕೂಡ ಅಪ್ಪ ಅಮ್ಮ ಇದ್ದಾಗ ಅವ್ರಿಗೆ ಯಾವ ರೀತಿಯಾದಂಥ ಅವಕಾಶಗಳು ಸಿಗ್ತಾವೆ, ಅಪ್ಪ ಅಮ್ಮ ಇಲ್ಲದೆ ಇರ್ತಕ್ಕಂಥ ಅನಾಥರಿಗೆ, ಅಶಕ್ತರಿಗೆ, ಬಡತನದಲ್ಲಿ ಕೊರಗಿ ಬದುಕನ್ನು ಕಳೀತಕ್ಕಂಥವರು ಕೂಡ ಯಾವುದೇ ಕಾರಣಕ್ಕೂ ಅವರು ನೊಂದ್ಕೋಬಾರ್ದು, ಅಂಥವರು ಕೂಡ ವಿದ್ಯಾವಂತರಾಗಬೇಕು ಅಂತಕ್ಕಂಥ ಯೋಚನೆಯನ್ನು ಇಟ್ಕೊಂಡು ಸುಮಾರು ಪ್ರತಿ ವರ್ಷ ಹತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಆ ಮಠದಲ್ಲಿದ್ದು ಅಧ್ಯಯನ ಮಾಡ್ತಾರೆ ಅಂತಂದ್ರೆ ನಾವು ಇದನ್ನು ತುಂಬಾ ಆಲೋಚನೆ ಮಾಡ್ಬೇಕಾಗತ್ತೆ.
ಪ್ರತಿ ವರ್ಷ ಅನ್ನ, ಅಕ್ಷರ, ಆಶ್ರಯವನ್ನು ನೀಡೋದ್ರ ಮೂಲಕ ತ್ರಿವಿಧ ದಾಸೋಹವನ್ನು ನೀಡೋದು ನೀಡೋದ್ರ ಜೊತೆಗೆ ಈ ಒಂದು ಕನ್ನಡ ನಾಡಿನೊಳಗೆ ದೊಡ್ಡದಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಶತಾಯುಷಿಗಳಾಗಿ ಅವರಿಗೆ ಭಾರತ ರತ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಒತ್ತಡ ಇದ್ದಾಗ್ಯೂ, ಆದರೆ ಭಾರತ ರತ್ನ ಕೊಡೋದ್ರಿಂದ ಶಿವಕುಮಾರ ಸ್ವಾಮಿಗಳಿಗಿಂತ ಆ ಭಾರತ ರತ್ನ ಪ್ರಶಸ್ತಿಗೆ ಒಂದು ದೊಡ್ಡ ಗೌರವ ಬರ್ತಾ ಇತ್ತು. ಅದು ಏನೇ ಇರಲಿ, ಆದರೆ ನಮ್ಮ ಕನ್ನಡ ನಾಡಿನೊಳಗೆ ಸಿದ್ಧಗಂಗಾ ಶ್ರೀಗಳು ಈ ಭಾಗದ ಉತ್ತರ ಕರ್ನಾಟಕದ ಬಹುತೇಕ ವಿದ್ಯಾರ್ಥಿಗಳು ಆ ಭಾಗದಲ್ಲಿ ವಿದ್ಯಾರ್ಥಿಗಳಾಗಿ ವಿದ್ಯಾರ್ಜನೆ ಮಾಡಿ ಇವತ್ತು ಉನ್ನತ ಸ್ಥಾನದಲ್ಲಿದ್ದಾರೆ. ಇವತ್ತು ನೂರ ಹದಿನೆಂಟನೇ ಜನ್ಮದಿನೋತ್ಸವ ಜೊತೆಗೆ ಹಳೆ ವಿದ್ಯಾರ್ಥಿಗಳು ಗಂಗಾವತಿ ಎಲ್ಲ ಭಕ್ತರಿಂದ ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾವೆ. ಈ ಎಲ್ಲ ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು ನೂರ ಎಂಟನೇ ಜನ್ಮದಿನೋತ್ಸವ ಕಾರ್ಯಕ್ರಮ ಮಾಡಿದಾಗ ಇಲ್ಲಿ ಗಂಗಾವತಿಯಿಂದ ಒಂದು ಸ್ಮರಣ ಸಂಚಿಕೆಯನ್ನು ಮಾಡಲಾಗಿತ್ತು. ಆ ಸ್ಮರಣ ಸಂಚಿಕೆ ಸಂಪಾದಕರಾಗಿರ್ತಕ್ಕಂಥ ನಮ್ಮ ಶಿವಾನಂದ ಮೇಟಿ ಸರ್ ಅವರು ನೂರ ಹದಿನೆಂಟನೇ ಜನ್ಮದಿನೋತ್ಸವದ ಅಂಗವಾಗಿ ಒಂದು ನಾಲ್ಕು ಮಾತುಗಳನ್ನು ಹೇಳಬೇಕಂತ ಅವ್ರನ್ನ ಕೇಳ್ಕೊತೀನಿ.